ಸರ್.
ಯಾರಕ್ಕೆ ಫೋನ್ ಮಾಡಿದ್ದು?
ಯಾರು ಸರ್?
ಕ್ಯಾಶ್ ಬುಕ್ ನೋಡಬೇಕು ಅಂತ ಯಾರು ಫೋನ್ ಮಾಡಿದ್ದು?
ಇವರು ಸರ್, ಸುನಿಲ್.
ಸುನಿಲ್ಲ, ಏನಂತೆ?
ಏನೋ ಗೊತ್ತಿಲ್ಲ ಸರ್, ಪಾಸ್ಶೀಟು ಕ್ಯಾಶ್ ಬುಕ್ ಎಲ್ಲ ಡೀಟೇಲ್ಸ್ ಅಂತ ಇಟ್ಕೊಳ್ರಿ, ಬರ್ತೀನಿ ಅಂತಂದರು.
ಹಾಂ, ಹ್ಞೂ,
5 ಕೋಟಿ ಇದು ಬಂದತೆ ಅಂತ ಹೇಳಿದ್ರು ಸರ್ ಅವರು. 5 ಕೋಟಿ ಬಂದತೆ ಅಂದ್ರು ಸರ್ ಇವರು.
ಹಾಂ,
5 ಕೋಟಿ ಇದು ಬಂದತೆ ಅಂದ್ರು ಸರ್ ಇವರು.
ಯಾರು?
ಮೇಡಮ್.
5 ಕೋಟಿ
2 ಕೋಟಿ, 2 ಕೋಟಿ ರಾತ್ರಿ ಬರೋದಿತ್ತಲ್ಲ ಸರ್, ಬಂತಂದು ಸರ್.
ಬಂದಂದ?
ಅಲ್ಲ ಸರ್, ಏನು ಅರ್ಥನೇ ಆಗ್ತಾಯಿಲ್ಲ ಸರ್ ಇವ್ರದ್ದು.
ಅದೇ ಬಿಲ್ಗಳದು ಇದು ಪೇಮೆಂಟ್ ಮಾಡಿರ್ತೀವಿ ಅಂತ ಇರುತ್ತೆ ಅಷ್ಟೇ.
ಅದ್ರದ್ದು ಇರ್ಬೇಕು ಸರ್. ಆಗಲ್ಲ ಸರ್, ಇವ್ರದ್ದು ಮೆಕೆಂಟೆ ನಾಗರಾಜ್ ಅವ್ರ ಕಡೆ ಅವ್ರದ್ದು ಇವ್ರದ್ದು ಅದೇ ಮಾಡಿದ್ದಾರೆ ಸರ್.
ಹ್ಞೂ, ಮಾಡಿದಾರಲ್ಲ.
ಅಲ್ಲ, ಮುಂದೆ ಮಾಡ್ತಾರಂತ ಏನು ಗ್ಯಾರಂಟಿ ಅಂತ?
ಏನು ಗ್ಯಾರಂಟಿ ಅಂದರೆ ಕಾಯೋದೇ ಗ್ಯಾರಂಟಿ ಅಷ್ಟೇ, ಏನು ಮಾಡೋಕ್ಕಾಗುತ್ತೆ?
ಅವ್ರು ಯಾರದಾರ ಸರ್ ಕಾಂಟ್ಯಾಕ್ಟಲ್ಲಿ ಇವರು?
ಹಾಂ,
ನಿಮ್ಮ ಕಾಂಟ್ಯಾಕ್ಟಲ್ಲಿ ಸರ್?
ಅದೇ ಅವನು ನಾಗರಾಜ್ ಅವ್ರ ಬೊಮ್ಮೈದ.
ನಾವು ಸರ್, ಅವನು ನಾನು ಅವತ್ತೇ ಹೇಳಿದೆ ಸರ್, ಬೇಡ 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 ಇದು ಅಂತ.
ಯಾರಿಗೆ ಹೇಳಿದ್ರಿ?
ಅಲ್ಲ ಸರ್, ಅದು ಹಿಂಗೆ ಮಕ್ಕಳು ಬಂದ್ರಲ್ಲ.
ಇಷ್ಟ ನಾವು ಅದನ್ನು ಹೇಳಲೇಬಾರ್ದು.
ಅಲ್ಲ ಸರ್, ನಾವು ನೀವು ಅದೇ.
ಮಿನಿಸ್ಟರ್ ಆಫೀಸಿಂದ ಹೇಳಿದರು, ನಾಗರಾಜ್ ಅವ್ರ ಕಡೆಯಿಂದ ಪ್ರೆಷರ್ ಬಂತು, ನಾವು ಆಯಿತು ಅಂತ ನಾವು ಎಲ್ಲ ಅಕೌಂಟ್ ಇದ್ದಿದ್ದ ಅಕೌಂಟ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಕೊಟ್ಟಿದ್ದೀವಿ.
ಅಲ್ಲ ಸರ್, ಕರೆಕ್ಟು. ಆದರೆ ನಾವು ಅಲ್ಲ, ನಾವು ನೀವು ಒಂದೇ.
ಒಂದೇ ಮಾತಲ್ಲಿ ಇರಬೇಕು, ಒಂದೇ ಮಾತಲ್ಲಿ ಇರಬೇಕು. ನಾವೇ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಫೇಕ್ ಸಿಗ್ನೇಚರ್ಸ್ ಅನ್ನೋದು ನಿಜನಾ?
ಹೌದು ಸರ್, ನಿಜ ಸರ್ ಅದು.
ಫೇಕ್ ಸಿಗ್ನೇಚರ್ಸ್ ಮಾಡಿದ್ದಾರೆ, ಫೇಕ್ ವ್ಯಕ್ತಿಗಳಿಗೆ ಚೆಕ್ ಬುಕ್ ಕೊಟ್ಟಿದ್ದಾರೆ,
ಹ್ಞೂ ಸರ್.
ನಾವು ಕಂಪ್ಲೇಂಟು ಕೊಟ್ಟಿದ್ದೀವಿ, ಹೌದಲ್ವಾ? ದುಡ್ಡು ಬಂದ ಮೇಲೆ ಅದ್ರ ಮೇಲೆ ಆ್ಯಕ್ಷನ್ ಏನು ಬೇಕೋ ತಗೋಣ.
ಅಲ್ಲ ಸರ್, ಈ ದುಡ್ಡು ಏನು ಬ್ಯಾಂಕ್ನವ್ರ ಪ್ರಾಬ್ಲಮ್?
ಬೈಟು ಕಾಪಿ ಕೊಡಿ. ಹ್ಞೂ,
ಆ ದುಡ್ಡು ಬ್ಯಾಂಕ್ನವ್ರ ಪ್ರಾಬ್ಲಮ್ ಆಗುತ್ತಂತ ಸರ್. ಅದು
ಏನು
ಬ್ಯಾಂಕ್ನವರು ಈಗ ಕೇಸ್ ಮಾಡ್ತೇವಲ್ಲ, ನಮ್ಮ ದುಡ್ಡು ನಮ್ಗೆ ಕೊಡ್ತಾರೆ ಅವರು ಅಂತ.
ಈಗ ಅಧ್ಯಕ್ಷರಿಗೆ ಹೇಳೋದ ಬೇಡವಾ ಅಂತ?
ಇಲ್ಲ ಸರ್, ಅಧ್ಯಕ್ಷರ ಗಮನಕ್ಕೆ ತರಬೇಕು ಅಂತ.
ಏ ಹೇಳಿದ್ರೆ ದೊಡ್ಡ ರಾದ್ಧಾಂತ ಮಾಡಾಕ್ತಾರೆ. ಈಗ ಸೋಮವಾರ, ಮಂಗಳವಾರ, ಬುಧವಾರ 3 ದಿವಸ ಬಿಡೋಣ. ಇವತ್ತೊಂದು ದಿವಸ ಇವ್ರನ್ನ ಮ್ಯಾನೇಜ್ ಮಾಡಿ ಕಳಿಸಿ.
ಹ್ಞೂ ಸರ್.
ಇವನ್ನ ಅವನಿಗೂ ಅಷ್ಟೇ, ಆಯ್ತಪ್ಪ ಎಲ್ಲ ಪ್ರಿಂಟ್ ತೆಗೆ ಕೇಳಿದ್ದೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ.
ಹ್ಞೂ ಸರ್.
ಆಮೇಲೆ ಇನ್ನೊಂದು ನಿಮ್ಗೆ ಏನು ಅಂತಂದರೆ, ಏನು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅದು ಇದೆ, ಅದನ್ನು ಕಂಪ್ಲೀಟ್ ತೋರಿಸ್ದೇನೆ ನಾವು ಮ್ಯಾನೇಜ್ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಅದು ಹೆಂಗೆ ಮ್ಯಾನೇಜ್ ಮಾಡೋಕೆ?
ಅಕೌಂಟೇ ತೋರಿಸ್ದಿರಾ?
ಹ್ಞೂ ಸರ್.
ಅಕೌಂಟೇ ತೋರಿಸಲ್ಲ,
ಹ್ಞೂ, ಅಲ್ಲ ಸರ್, ಇದೆಲ್ಲ ಗೊತ್ತಾಗುತ್ತಲ್ಲ ಸರ್ ಎಲ್ಲರಿಗೂ.
ಗೊತ್ತಾಗ್ದಿರಾ? ಫಾರ್ ಎಕ್ಸಾಂಪಲ್ ಗೊತ್ತಾಗಲ್ಲ ಅಂದ್ಕೊಳ್ಳಿ, ಇವಾಗ ಏನು ಅಮೌಂಟ್ ಇದೆ ಅದನ್ನು ಒಂದು ಲೆಟರ್ ಕೊಟ್ಟು ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಬಿಡೋದು, ಅಲ್ಲಿ ಅಕೌಂಟ್ ಕ್ಲೋಸ್ ಮಾಡೋದು ಸರ್, ಇಲ್ಲಿ ಕರ್ಸ್ಕೊಂಬಿಡೋದು ಅಂತ ಹೇಳ್ಬಿಡೋದು.
ಹ್ಞೂ ಸರ್, ಮಾಡ್ಬೋದು ಸರ್.
ಮಾಡಿಬಿಟ್ಟು ಆ ಲೆಕ್ಕನೇ ತೋರ್ಸಂಗಿಲ್ಲ.
ಹ್ಞೂ ಸರ್.
ಹಾಂ,
ಅಲ್ಲ, ನೀವು ಇದನ್ನು ಮೊದಲೇ ಹೇಳಿದರೆ ನಾವಿಬ್ಬರೇ ಸೇರಿ ಮಾಡ್ಬೋದಿತ್ತು ಇದನ್ನು. ಅಲ್ಲ ಸರ್, ಮಂಗ.
ನಾನು ಅವತ್ತು ಹೇಳಿದೆ ಏನು ಮಾಡ್ಬೋದು ಯೋಚನೆ ಮಾಡಿ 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 ಅಂತ ಹೇಳಿದೆ ನಿಮಗೆ ತುಂಬ. ನೀವು ಅಕೌಂಟ್ಸ್ ಒಳಗೆ ಏನಾದರೂ ಮಾಡ್ಬೋದಾ ನೋಡಿ, ನನಗೇನೋ ಕವಿತಾ ಹಂಗೆ ಮಾಡಿದಾಳೆ ಅಂತ ಡೌಟು.
ಹ್ಞೂ ಸರ್. ಅಲ್ಲ ಸರ್, ನಮಗೆ ಮೊದಲೇ ನೀವು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ರೆ ಇಲ್ಲಾಂದರೆ ನಾನು ಚಂದ್ರಶೇಖರ್ನ ಅಲ್ಲಿ ಇನ್ವಾಲ್ವ್ ಮಾಡ್ತಿಲ್ಲ, ಚಂದ್ರಶೇಖರ್ನ ಸರ್ಸ್ಬಿಡ್ತಾ ಇದ್ದೆ.
ಚಂದ್ರಶೇಖರ್ಗೂ ಭಯ ಇದೆಯಲ್ಲ.
ಚಂದ್ರಶೇಖರ್ಗೂ ಭಯ.
ಚಂದ್ರಶೇಖರು ಎಲ್ಲವನ್ನೂ ಸ್ಟೇಟ್ಮೆಂಟ್ ತರಿಸೋನು 31 ಮಾರ್ಚ್ ಇದನ್ನು ಯಾಕೆ ತರಿಸಿಲ್ಲ?
ತರಿಸ್ಬೇಕು ಸರ್, ಅವನ ಜವಾಬ್ದಾರಿ ಅದು, ಅವನ ಜವಾಬ್ದಾರಿ ಸರ್ ಅದು.
ಯಾಕೆ ತರಿಸಿಲ್ಲ? ಸ್ಟೇಟ್ಮೆಂಟ್ಗೆ ಯಾಕೆ ಪತ್ರ ಬರೆದಿಲ್ಲ? ಚೆಕ್ ಬುಕ್ ಬಂದಿಲ್ವಲ್ಲ ಇನ್ನೂ ಅಂತ ಯಾಕೆ ಕೇಳಿಲ್ಲ? ಎಷ್ಟು ಹುಷಾರಾಗಿ ಮಾಡ್ತಾನೆ ಬೇರೆ ಇಲ್ಲ, ಇದನ್ನು ಯಾಕೆ ಮಾಡಿಲ್ಲ?
ಹ್ಞೂ ಸರ್, ಮಾಡ್ಬೇಕಾಯ್ತು ಸರ್ ಅವನು. ಅಲ್ಲ, ಅವನದು ಪಾತ್ರ ಇದೆ ಸರ್, ಯಾಕಂದರೆ ಅವನು ನೆಗ್ಲಿಜೆನ್ಸಿ ಮತ್ತು ಅವನೇನು ಇನ್ವಾಲ್ವ್ ಅದಾನೋ ಗೊತ್ತಿಲ್ಲ ನನಗೆ.
ಹಾಂ, ಮಾಹಿತಿಗಳು ಕೊಟ್ಟಿರ್ತಾನೆ. ಆಮೇಲೆ ಇದೆಲ್ಲವೂ ಕೂಡ ಲೆಟರ್ಗಳೆಲ್ಲ ನೋಡಿದ್ರೆ 4ನೇ ತಾರೀಕು ಮಾಡಿದ ತಕ್ಷಣ 4ನೇ ತಾರೀಕು ಅವೆಲ್ಲ ಹೆಂಗೆ ಬಂತು?
ಹ್ಞೂ ಸರ್.
ಎಷ್ಟು ದಿನ ಪ್ಲ್ಯಾನ್ ಮಾಡಿದ್ದಾರೆ?
ಹ್ಞೂ ಸರ್.
ಯಾರಿದ್ದಾರೆ ಅದು? ನಮ್ಮ ಥರನೇ ನಮ್ದೆಲ್ಲ ಹಿಂಗೆ ಇರುತ್ತೆ ಅಂತ ಕೊಟ್ಟವ್ರು ಕಾಪೀಸು.
ಹ್ಞೂ ಸರ್, ಅದೇ ನಂಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ,
ಅಲ್ಲ, ನೆಕ್ಕಂಟಿ ನಾಗರಾಜ್ ಅವ್ರು ಏನಂತಾರೆ ಸರ್? ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳಿಲ್ಲ ಸರ್.
ಹೇಳಿಲ್ಲ. ಅದಕ್ಕೆ ಇದೊಂದು ಆಪ್ಷನ್ ಇಟ್ಕೊಳ್ಳಿ.
ಹ್ಞೂ ಸರ್. ಹ್ಞೂ ಸರ್.
ಚಂದ್ರಶೇಖರ್ನ ವಿಶ್ವಾಸಕ್ಕೆ ತಗೊಂಡು ನಾವು ನೋಡಪ್ಪ ಹಿಂಗೆ ಆಗ್ಬಿಡ್ತವೆ ಸುಮ್ಮನೆ ಅಲ್ಲ, ಅಲ್ಲಿ ದುಡ್ಡು ಬಂದ್ಬಿಟ್ರೆ ನಮ್ಮ ಸಮಸ್ಯೆ ಇಲ್ಲ, ಬಂದಿಲ್ಲ ಅಂದರೆ
ಹ್ಞೂ ಸರ್. ಹ್ಞೂ ಸರ್. ಬಂದಿಲ್ಲ ಅಂದರೆ ಮತ್ತೆ ಏನಾರ ಒಂದು ಮಾಡಲೇಬೇಕು ಸರ್, ಉಳಿವಿಗಾಗಿ ಏನಾರು ಮಾಡಲೇಬೇಕಲ್ಲ ಸರ್.
ಹಾಂ ಹಿಂಗೆ ಮಾಡಿಬಿಟ್ಟು ಅಕೌಂಟನ್ನು ಕ್ಲೋಸ್ ಮಾಡಿಬಿಟ್ಟು ಹಿಂಗೆ ತೊಗೊಂಬಿಟ್ಟು ಮುಗ್ತದೆ ಅಷ್ಟೇ.
ಹ್ಞೂ ಸರ್. ಅಲ್ಲ, ಆವಾಗ ಇನ್ನೊಂದು ಮಾಡ್ಬೋದು ಸರ್, ಹೆಂಗಂತಂದರೆ ಎಲ್ಲ ಅಕೌಂಟ್ಸನ್ನು ಕ್ಲೋಸ್ ಮಾಡಿ ಇದಕ್ಕೆ ಹಾಕ್ಬಿಡ್ಬೇಕು ಸರ್, ಓಕೆ, ಖಜಾನೆಗೆ
ಟ್ರೆಜರಿ ಹಂಗೆ ಮಾಡ್ಬೋದಾ?
ಹಂಗೆ ಮಾಡ್ಬೋದು ಸರ್. ಯಾಕಂದ್ರೆ ಸರ್ಕ್ಯುಲರ್ ಇದೆಯಲ್ಲ, ಅದನ್ನ ಹಾಕ್ಬಿಟ್ಟು ನಾವು ಕ್ಲೋಸ್ ಮಾಡ್ಬೋದು. ಅಲ್ಲ, ಅವ್ರು ನಿಮ್ಮ ಕಾಂಟ್ಯಾಕ್ಟಲ್ಲಿ ಇಲ್ಲ ಸರ್ ಇನ್ನು, ಅವ್ರಿಗೆ ತೊಗೊಂಡೋಗ್ಯಾರಲ್ಲ ಸರ್.
ಯಾರು ಬೆಳಗ್ಗೆ ಇವತ್ತು ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡಿದ್ರು.
ಹ್ಞೂ ಸರ್.
ಅವನೇನು ಹೇಳ್ತಾನೆ, ಗಾಡ್ ಪ್ರಾಮಿಸ್ ನನಗೆ ಇದಾಗಿರೋದು ಗೊತ್ತಿಲ್ಲ ಸರ್, ಬಟ್ ನಾನು ಒಳ್ಳೆ ಉದ್ದೇಶದಿಂದ ಮಾಡಿದೆ, ಹಿಂಗೆ ಮಾಡಿಬಿಟ್ಟಿದ್ದಾರೆ, ಬಟ್ ಅವ್ರದ್ದೆಲ್ಲ ಕಾಂಟ್ಯಾಕ್ಟ್ಸು ನಾನು ಹಿಡಿದು ನನಗೆ ಮಾನ ಮರ್ಯಾದೆ ಪ್ರಶ್ನೆ ಇದು, ನನ್ನ ಪ್ರಾಣ ಹೋಗುವಂಥ ಪರಿಸ್ಥಿತಿ ಬಂದಿದೆ. CBI ಇದಾದರೆ ನನಗೆ 2 ವರ್ಷ 3 ವರ್ಷ ಬೇಲ್ ಸಿಗೋದಿಲ್ಲ, ನಮಗೂ ಮಾನ ಮರ್ಯಾದೆ ನಿಮಗೂ ಮಾನ ಮರ್ಯಾದೆ, ದಯಮಾಡಿ ನನ್ನ ನಂಬಿ, ನಾನು 100% ಸಾಲ್ವ್ ಮಾಡ್ತೀನಿ ಇದನ್ನು, ದಯಮಾಡಿ ನಂಬಿ. ಸೋಮವಾರ ಮಂಗಳವಾರ ಬುಧವಾರ 3 ದಿವಸ ನಾನು ಮುಗಿಸ್ತೀನಿ.
ಹ್ಞೂ ಸರ್.
ಇವತ್ತೇನಾದರೂ ಮಾಡಪ್ಪ ಅಂದರೆ ಖಂಡಿತ ಇವತ್ತಾಗಲ್ಲ, ದಯಮಾಡಿ ನನ್ನ ನಂಬಿ. ಸೋಮವಾರದವರೆಗೂ ಟೈಮ್ ಕೊಡಿ ನನಗೆ. ಸೋಮವಾರ ಮಧ್ಯಾಹ್ನದೊಳಗೆ ಮ್ಯಾಕ್ಸಿಮಮ್ ನಾನು ತಲುಪಿಸ್ತೀನಿ, ಮತ್ತು ಬುಧವಾರ ಮಂಗಳವಾರ ಬುಧವಾರ ನಾನು ಕ್ಲಿಯರ್ ಮಾಡ್ತೀನಿ ಅಂತ.
ಕ್ಲಿಯರ್ ಮಾಡಿಬಿಟ್ರೆ ಯಾರಿಗೂ ಸಮಸ್ಯೆನೇ ಇಲ್ಲ ಸರ್. ಕ್ಲಿಯರ್ ಮಾಡಲಿಲ್ಲ ಅಂತಂದರೆ
ಇವತ್ತು ಒಂದು ದಿವಸ
ಹ್ಞೂ ಸರ್.
ಬೇಕು ಅಂದರೆ ಬೇರೆ ಬ್ಯಾಂಕ್ಗಳದೆಲ್ಲ ಇದಾವಲ್ಲ, ಅದು ಕೊಟ್ಕೊಂಡು ಹೋಗಿ.
ಹ್ಞೂ ಸರ್.
ಆಮೇಲೆ ಗಂಗಾಕರಣದ ಪೇಮೆಂಟ್ ಮುಗಿಸ್ಲಿಕ್ಕೆ ಕೇಳ್ಬೋದು.
ಅದೇ ಸರ್, ಕೊಡ್ತಾಯಿದ್ದೀನಿ ಸರ್, ಕೊಡ್ತಾಯಿದ್ದೀನಿ.
ಪೇಮೆಂಟ್ದೆಲ್ಲ ಲೆಕ್ಕ ಕೊಡ್ತಾ ಇದ್ದೀರಾ ಸಾಹೇಬ್ರಿಗೆ?
ಅದೇನೋ ಡೌಟ್ ಬಂದಿರುತ್ತೆ ಸರ್ ಅವ್ರಿಗೆ, ಅದೇನೋ ಡೌಟ್ ಬಂದಿರುತ್ತೆ.
ಹಾಂ,
ಏನು ಸರ್ ಈ ನನ್ನ ಮಕ್ಕಳು, ನನಗೆ ಡೌಟ್ ಇತ್ತು ಸರ್ ಅವ್ರ ಮೇಲೆ, ಇವರೆಲ್ಲ ಹಿಂಗೆ ಮಾಡ್ತಿದ್ರಲ್ಲ. ನಾನು ಪದೇ ಪದೇ ಎಚ್ಚರಿಸಿದೆ ನಿಮ್ಮನ್ನ, ನೀವೇನೋ ನೆಕ್ಕಂಟಿ ನಾಗರಾಜ್ ಅವ್ರು ತುಂಬ ಪ್ರೆಷರ್ ಹಾಕಿದ್ರು ನಿಮ್ಮ ಮೇಲೆ.
ಇಲ್ಲ ಕೊಡೋಣ ಸರ್ ಕೊಡೋಣ ಸರ್ ಅಂತ ಅಂದ್ರಲ್ಲ ನೀವು. ಹೊಸ ಅಕೌಂಟ್ ಓಪನ್ ಮಾಡೋಕ್ಕಾಗಲ್ಲ ಸರ್ ಅಂದ್ರಿ, ಈ ಅಕೌಂಟ್ ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಬೋದು ಸರ್ ಅಂತಂದ್ರಲ್ಲ ನೀವು.
ಹ್ಞೂ ಸರ್. ಅದೇ ಸರ್, 2 ಅಕೌಂಟ್ ಇದ್ವು.
ನಾನು ಹೇಳೋದೇನು ಅಂದರೆ ಯಾವುದನ್ನ ಕೊಟ್ಕೊಳ್ಳಿ, ಕಾನೂನು ಪ್ರಕಾರ ಮಾಡಿರ್ತೀವಿ. ನೀವು ಆಫ್ಟರ್ ಗಿವಿಂಗ್ the account ಯಾಕೆ ಫಾಲೋ ಅಪ್ ಮಾಡಿಲ್ಲ?
ಅಲ್ಲ ಸರ್, ಚಂದ್ರಶೇಖರ್ ಹೋಗಿ, ಚಂದ್ರಶೇಖರ್ ನಾನು 10 ಸಲ ಹೇಳಿದ್ದೀನಿ ಕಳ್ಸೋಕ್ಕೆ.
ಹಾಂ, ಯಾಕೆ ಮಾಡಿಲ್ಲ ಅವನು?
ಯಾರು ಸರ್?
ಯಾಕೆ ಮಾಡಿ ಅವ್ನಿಗೊಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ,
ಹ್ಞೂ ಸರ್.
ಇಶ್ಯೂ ಮಾಡಿ ಶೋಕಾಸ್ ನೋಟಿಸ್ ಅವನಿಗೆ.
ಚಂದ್ರಶೇಖರ್ಗೆ 10 ಸಲ
ನೀವು ಶೋಕಾಸ್ ನೋಟಿಸ್ ರೆಡಿ ಮಾಡಿಕೊಡಿ, ಕಾನ್ಫಿಡೆನ್ಷಿಯಲ್ ಆಗಿ ನಮ್ಮ ಕಡೆಯಿಂದನೇ ಮಾಡಿಸಿ ಕಳಿಸಿ.
ಹ್ಞೂ ಸರ್.
ಅವತ್ತು ಅವ್ನು ಬಂದಿದ್ದ ಸರ್, ಮ್ಯಾನೇಜರ ಯಾರೋ ಅವನು, ಅವತ್ತು ನಂಗೆ ಪರಿಚಯ ಮಾಡಿಸ್ಕೊಟ್ರಲ್ಲ ನೀವು.
ಅವನು ಇದ್ನಲ್ಲ ನಿನ್ನೆ,
ಅಲ್ಲಿ ಅವ ಗುಂಗುರು ಗುಲ್ದಾಗ ಇದ್ದಲ್ಲ ಅವನು, ಹೌದಲ್ಲ ಸರ್?
ಅವನೇ. ಅವರಿಬ್ಬರು ಇದಾರಲ್ಲ, ನಿನ್ನೆ ಓಡಾಡ್ತಾ ಇದ್ರಲ್ಲ ಇಬ್ಬರು, ಅವರಿಬ್ಬರು ಇದಾರಲ್ಲಿ.
ಹ್ಞೂ ಸರ್.
ಒಬ್ಬ ರಾಘವೇಂದ್ರ, ಇನ್ನೊಬ್ಬರ ಹೆಸರು. ನಾನು ನಂಬರ್ ಕಲೆಕ್ಟ್ ಮಾಡ್ದೆ ಕೇಳಿದ್ನಲ್ಲ, ನೇಮ್ಸು ನಂಬರ್ ಸೆಲೆಕ್ಟ್ ಮಾಡಕ್ಕೆ ಕೇಳಿದ್ನಲ್ಲ, ಮಾಡಿಲ್ವಾ ನಿನ್ನೆ?
ಮಾಡಿದ್ರು ಸರ್, ನಿನ್ನ ಚಂದ್ರಶೇಖರ್ ಮಾಡಿದ್ದಾರೆ. ನಾನು ನೀವು ಯಾವಾಗ ಅವ್ರನ್ನ ಮ್ಯಾನೇಜರ್ ಅಂತ ಪರಿಚಯ ಮಾಡಿಸ್ಕೊಟ್ರು, ಅದಕ್ಕೆ ನಾ ಏನು ಮಾಡಿದೆ?
ಹೌದು, ಮ್ಯಾನೇಜರೇ ಅಲ್ವಾ?
ಹ್ಞೂ ಸರ್, ಮ್ಯಾನೇಜರೇ. ಮತ್ತು ಅವ್ರು ಯಾಕೆ ಕಾಪಿ ನಾವು ಇದು ಮಾಡಿದರು?
ಅದೇ ಏನು ಮಾಡಿದ್ದಾರೆ, soon after the account opening ಬೇರೆಯವ್ರನ್ನ ಅಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದಾರೆ ಎಲ್ಲ ಬರೀ ಲೆಟರ್ಗಳ ಮೂಲಕ. ನಂಬರ್ ಎಲ್ಲ ಚೇಂಜ್ ಮಾಡಿದ್ದಾರೆ. ನಂಬರ್ ಚೇಂಜ್ ಮಾಡಿದ್ದು ಯಾರು ಬರೆದ್ರು ನಂಬರು? ಇವ್ರಿಗೆ ನಂಬರ್ ಕೊಟ್ಟವ್ರು ಯಾರು?
ಅಲ್ಲ ಸರ್, ಇದೇನಾದರೂ ಹೊರಗೆ ಬಂದರೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ, ಮಕ್ಕಳು ಯಾರೋ ಏನೋ ಮಾಡೋದಿರಲಿ, ನಮಗೆಲ್ಲ ತಲೆಗಳು ಹೋಗ್ಬಿಡ್ತವೆ ಅಂತ. ಮಿನಿಸ್ಟರ್ ಗಮನಕ್ಕಿಲ್ಲ ಸರ್ ಇದು.
ಯಾವುದು
ಈ ನೆಕ್ಕಂಟಿ ನಾಗರಾಜ್ ಅವ್ರ ಅಕೌಂಟ್ ಓಪನ್ ಮಾಡಿರೋದು.
ಅದು ಗೊತ್ತು ಅವ್ರಿಗೆ. ಅವರೇ ಅಲ್ವಾ ಅಲ್ಲಿ ಶಾಂಗ್ರಿಲಾ ಹೋಟ್ಲಲ್ಲಿ ಕರೆಸಿ ಮಾತಾಡಿಸಿದ್ದು?
ಹ್ಞೂ ಸರ್, ಅಲ್ಲಿ ಅಕೌಂಟ್ ಓಪನ್ ದಿನ ನೆಕ್ಕಂಟಿ ನಾಗರಾಜ ಬಂದಿದ್ರು ಸರ್ ಆಫೀಸ್ಗೆ.
ಹೌದು ಹೌದು,
ಅವತ್ತು ನಮ್ಗೆ ಹಂಗೆ ಚಿತ್ರಹಿಂಸೆ ಕೊಟ್ಟವರು ಮಾಡಿಸಿದ್ರು ಅವರು.
ಮಾಡಿಸಿದ್ದು ಹೌದು. ನಿನ್ನೇನು ಅಕೌಂಟ್ ಟ್ರಾನ್ಸ್ಫರ್ಗೆ ಎಷ್ಟು ಸಲ ಫೋನ್ ನೋಡಿದ್ರಲ್ಲ ನೀವೇ, ಅಮೌಂಟ್ ಟ್ರಾನ್ಸ್ಫರ್ಗೆ.
ಹ್ಞೂ ಸರ್, ಅದೇ ನಿನ್ನೆ ಏನು 50 ಸಲ ಫೋನ್ ಮಾಡಿ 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 ಮಾಡಿ. ನಾನು ನಿಮ್ಮ ಮೇಲೆ ತುಂಬ ನಂಬಿಕೆ ಸರ್ ನನಗೆ, ಯಾಕಂದರೆ ನೀವೆಲ್ಲ ಸ್ವಲ್ಪ ಚೆಕ್ ಮಾಡ್ತೀರಲ್ಲ.
ಬಟ್ ಈ ಅಕೌಂಟ್ಗಳು ನಾನಲ್ಲಿ ನೋಡ್ತೀನಿ, ಬ್ಯಾಂಕ್ ಅಕೌಂಟ್ಸು, ಪಾಸ್ಬುಕ್ಗಳು ಹೋಗೇ ಇಲ್ವಲ್ಲ ಬ್ಯಾಂಕಾಗಿ ನಾವು.
ಅಲ್ಲ ಸರ್, ಅವ್ರನ್ನ ಪೂರ್ತಿ ನಾನು ಅಷ್ಟು ಸುಲಭವಾಗಿ ಅವ್ರು.
ಅದೊಂದು ತಪ್ಪು ಮಾಡಿದ್ವಿ. ನೀವು MG road election ಡ್ಯೂಟಿಗೆ ಹೋಗ್ತಾ ಇದ್ರಿ, ಅವಾಗಲೂ ಹೋಗಿಲ್ಲ ನೀವು, ಅದೊಂದು ತಪ್ಪು ಮಾಡಿದ್ರಿ.
ಅಲ್ಲ ಸರ್, ಎಲೆಕ್ಷನ್ ಡ್ಯೂಟಿಗೆ ಹೋಗ್ಬಿಟ್ನಲ್ಲ ನಾನು, ಹಂಗಾಗಿ ಆ ಕಡೆ ನಾನು ಚಂದ್ರಶೇಖರ್ ಅಲ್ಲೆಲ್ಲ ಫೋನ್ ಮಾಡಿ ಮಾಡಿ ಏನು ಮಾಡಿದೆ, ಅಕೌಂಟ್ ಡೀಟೇಲ್ಸ್ ತೊಗೊಂಬನ್ನಿ ಚಂದ್ರಶೇಖರ್, ಆಗ ಹೋಗಿ ಬನ್ನಿ ಹೋಗಿ ಬನ್ನಿ ಅಂತ ಹೇಳಿದೆ.
ಅಲ್ಲಿ ಒಂದು ವಿಸಿಟ್ ಮಾಡ್ಬೋದಾಯಿತು ನಾವು ಅಲರ್ಟ್ ಆಗಿದ್ರೆ.
ಎಲ್ಲ ಅಲ್ಲ ಸರ್, ಈಗ 5 ಕೋಟಿ ಹಾಕಿದಾರೆ ಅವರು, ಇನ್ನೂ ಉಳಿದ ಅಮೌಂಟ್ ಹಾಕ್ಬೋದು.
ಆದರೂ ತಪ್ಪೇ ಅಲ್ವೇನಪ್ಪ ಎಲ್ಲ ಗೊತ್ತಾದರೆ.
ಅಲ್ಲ ಸರ್, ದುಡ್ಡು ಬಂದರೆ ಸುಮ್ಮನೆ ಸೈಲೆಂಟ್ ಆಗ್ಬಿಡೋಣ ಸರ್. ದುಡ್ಡು ಬರಲಿಲ್ಲ ಅಂದರೆ.
ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದಾರಲ್ಲಪ್ಪ, ನಮಗೆ ಗೊತ್ತಿರೋರು ಯಾರೋ ಇನ್ವಾಲ್ವ್ ಆಗಿರೋದು ಇದರಲ್ಲಿ, ಅವ್ರು ಬಿಡ್ತಾರಾ?
ಹ್ಞೂ ಸರ್. ಅಲ್ಲ ಸರ್, ಈಗ ನಾವು ಸುಮ್ಮನೆ ಇದ್ದರೂ ಸುಮ್ಮನೆ ಬಿಡಲ್ಲ ಸರ್ ಅವರು.
ಅಲ್ಲ, ನಮ್ಮ ಕೆಲಸ ನಾವು ಏನು ನಮ್ಮ ಕೈಲಾಗುತ್ತೋ ಮಾಡೋಣ, ಇಲ್ಲ ಅಂದರೆ ಜೈಲಿಗೆ ಹೋಗ್ಬೇಕಷ್ಟೇ.
ಅಲ್ಲ ಸರ್, ಇದರಿಂದ ಹೊರಗೆ ಬರೋದು ಹೆಂಗೆ ಸರ್?
ಕಣ್ಣು ಹಿಂಗೆ ಮುಚ್ಚಿಲ್ಲ, ನಂಗೆ ಆಗಲ್ಲ, ಹಿಡಿದಾಪನ.
ಅಲ್ಲ ಸರ್, ಅಲ್ಲ ಸರ್, ಇದರಿಂದ ಹೊರಗೆ ಬರೋದು ಹೆಂಗೆ ಸರ್?
ಅದೇ ಒಂದು ದುಡ್ಡು ಕಟ್ಟದೆ ಮ್ಯಾಕ್ಸಿಮಮ್ ಸಾಲ್ವ್ ಆಗುತ್ತೆ.
ದುಡ್ಡು ಕಟ್ಟದ ಸರ್? ದುಡ್ಡು ಕಟ್ಟಲಿಲ್ಲ ಅಂತಂದರೆ?
ನಾವು ಆಲ್ರೆಡಿ ಇಲ್ಲ ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ ಸರ್.
ಅದೇ ಥರ ಒಂದು ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಹ್ಞೂ ಸರ್.
ಬುಕ್ ಮಾಡಿ ಫೇಕ್ ಸಿಗ್ನೇಚರ್ ಮಾಡಿ ಬ್ಯಾಂಕ್ನವ್ರು ಈ ಥರ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳಿ, ನಮ್ಮ ದುಡ್ಡು ವಾಪಸ್ ಕೊಡಿಸಿ ಅಂತ.
ಒಂದು FIR book ಮಾಡಬೇಕು. FIR book ಮಾಡಿದ್ರೆ ಇನ್ವೆಸ್ಟಿಗೇಷನ್ ಯಾವ ಥರ ಸ್ಟಾರ್ಟ್ ಆಗುತ್ತೆ ಸರ್?
ಇಮಿಡಿಯೇಟ್ ಆಗಿ ಅದು ಅದೇ ಗೌರ್ಮೆಂಟ್ ಗಮನಕ್ಕೆ ಬೇರೆ ತರಬೇಕಲ್ವಾ, ಅದು CBIಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಅವರೊಂದು ಕೇಸ್ ಬುಕ್ ಮಾಡ್ತಾರೆ
ಯಾರು ಸರ್?
ಬ್ಯಾಂಕ್ನವರು.
ಹಾಂ, ಬ್ಯಾಂಕ್ನವರು. ಯಾರ ಮೇಲೆ ಸರ್?
ಬ್ಯಾಂಕ್ನವ್ರು ಡೈರೆಕ್ಟಾಗಿ ಈ ಥರ ಆಗಿದೆ ಅಂತ ಕೊಡ್ತಾರೆ.
ಹಾಂ.
A1 ಅವ್ರ ಮ್ಯಾನೇಜರ್ನೇ ಮಾಡ್ತಾರೆ, ನಮ್ಮನ್ನು ಮಾಡಿದ್ರು ಮಾಡ್ಬೋದು.
ಹ್ಞೂ ಸರ್. ಜಾಮೀನ್ದು ಹೆಂಗೆ ಸರ್? ಜಾಮೀನು ಗೀಮೀನು?
ಎಲ್ಲ ನಾವು ಮಾಡ್ಕೋಬೇಕು. CBIದು ಏನಾದರೂ CBIಯಿಂದ ಅರೆಸ್ಟ್ ಆದರೆ 2 ವರ್ಷಕ್ಕೆ ಸಿಗಲ್ವಂತೆ.
ಲೋಕಲ್ ಆದ್ರೆ ಸರ್? ಲೋಕಲ್.
ಲೋಕಲ್ ಆದರೆ ತೊಗೋಬೋದು. ನಿಮ್ದೆಲ್ಲ ಡೀಟೇಲ್ಸನ್ನು ಸಬ್ಮಿಟ್ ಮಾಡಿ ಈ ಲೆವೆಲ್ ಇದು ಮಾಡಿ ಒಳ್ಳೆ ಲಾಯರ್ ಅಂತ ತೊಗೋಬೋದು.
ಸರ್, ನಾನಂತೂ ಇದರಲ್ಲಿ ಏನೂ ನಿಮ್ಮ ನಂಬಿದ್ದೀನಿ ಸರ್. ಯಾಕಂದ್ರೆ ಅಲ್ಲ ಸರ್, ಏನಂತಂದ್ರೆ ಅಲ್ಲ ಸರ್, ಈಗ ಕರ್ಕೊಂಬಂದ್ರೆ ನೀವೇ, ಎಲ್ಲ ಪರಿಚಯ ಮಾಡಿದ್ರೆ ನೀವೇ.
ನಂದಿದೆಯಾ ಪಾತ್ರ? ಅಲ್ಲಲ್ಲ, ನಂದಿದೆಯಾ? ನೋಡಪ್ಪ, ಜೊತೆಯಲ್ಲಿ ಫೇಸ್ ಮಾಡೋಣ.
ಅಲ್ಲ ಸರ್, ನಾನು ನಿಮ್ಮ ಕಾಲು ಹಿಡ್ಕೊಂತೇನೆ ಸರ್. ಏನಂತಂದರೆ ನನಗಿದು ಯಾವತ್ತೂ ಏನೂ ಗೊತ್ತಿಲ್ಲ. ನಿಮ್ಮ ಒಂದು ಇದ್ರ ಮೇಲೆ, ನಾನು ಭರವಸೆ ಮೇಲೆ.
ನಿಜ ಪರಶುರಾಮ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಿನ್ನ ವಿಶ್ವಾಸ ನಾನು ಯಾವತ್ತೂ ಬಿಡೋದಿಲ್ಲ.
ಹ್ಞೂ ಸರ್, ನನಗೆ ಹ್ಞೂ ಸರ್, ನನ್ನ ಫ್ಯಾಮ್ಲಿ ಹೆಂಗಾಗತ್ತಂದ್ರೆ ಸರ್, ಈಗ ಸುಸೈಡ್ ಮಾಡ್ಕೋಬೇಕು ಸರ್ ಅಂತ.
ಒಂದು. ಎರಡನೇದು, ನೋಡಿ, ನನ್ನ ಹೆಂಡತಿ ನೋಡು ಮಂತ್ರ ಕಳಿಸಿದಾಳೆ, ಮಂತ್ರ ಓದಿ ಅಂತ ಓದ್ತಾ ಇದ್ದೀನಿ.
ಹ್ಞೂ ಸರ್. ಹ್ಞೂ ಸರ್.
ಇಡೀ ರಾತ್ರಿ ನಿದ್ದೆ ಇಲ್ಲ ಇವ್ರಿಗೂ.
ಸರ್, ಅದೇ ಸರ್, ಈಗ ನಾನು ನಿಮ್ಮನ್ನು ಅವರು ನಿಕಂಠ ನಾಗರಾಜ್ ಅವರು ನೀವು ಎಲ್ಲ ಬಂದು ಇದು ಮಾಡೋದಕ್ಕೆ ನಾವು ಏನು ಮಾಡಿದ್ವಿ?
ಹ್ಞೂನಪ್ಪ, ಹಂಗೆ ಆಗೋದು. ನಾವು ಮಾಡುವಂಥದ್ದು ನಾವು ಮಾಡಿದ್ದೀವಿ, ಅದರಲ್ಲಿ ಏನು ಕೆಟ್ಟ ಉದ್ದೇಶ ಎಲ್ಲೂ ಇಲ್ಲ.
ಹ್ಞೂ ಸರ್.
ನನಗೂ ಕೂಡ ಸ್ವಾರ್ಥ ಇಲ್ಲ, ನಿಮಗೂ ಸ್ವಾರ್ಥ ಇಲ್ಲ. ಅವ್ರು ಹೇಳಿದ್ದಾರೆ, ಅವ್ರ ವಿಶ್ವಾಸ ಗಳಿಸ್ಬೇಕು ಅನ್ನೋ ಕಾರಣಕ್ಕೆ ನಾವು ಮಾಡಿದ್ದೀವಿ.
ಹ್ಞೂ ಸರ್.
ಸಣ್ಣ ಪುಟ್ಟ ಏನೋ ಕೊಟ್ಟಿರ್ಬೋದು, ಮಾಡಿದ್ದೀವಿ. ಈಗ ನೀವಾಗಲಿ ನಾವಾಗಲಿ ಇದನ್ನು ಫೇಸ್ ಮಾಡಬೇಕಷ್ಟೇ.
ಅಲ್ಲ ಸರ್, ಫೇಸ್ ಮಾಡೋದ ಅದು ನೀವೇ ಇರ್ಬೇಕು ಸರ್ ನಮ್ಮ ಜೊತೆಗೆ ಅಂತ ಹೇಳೋದು.
ಜೊತೆ ಇದ್ದೀನಲ್ಲ, 100% ಇರ್ತೀನಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹ್ಞೂ ಸರ್, ಎಲ್ಲ.
ಜೊತೆ ಜೊತೆಯಲ್ಲೇ ಹೋರಾಟ ಮಾಡೋಣ.
ಹ್ಞೂ ಸರ್.
ನಾನು ಯಾರನ್ನ ಲಾಯರ್ನ ಅಪಾಯಿಂಟ್ ಮಾಡೋದು, ಮತ್ತೊಂದು ಇನ್ನೊಂದು ನಾನು ಯಾರು ಮಾಡ್ತೀನೋ ಅವ್ರನ್ನೂ ನಿನಗೂ ಅಟ್ಯಾಚ್ ಮಾಡ್ಸೋಣ, ಒಟ್ಟಿಗೆ ಮಾಡೋಣ.
ಹ್ಞೂ ಸರ್.
ನೀನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.
ಹ್ಞೂ ಸರ್.
ಪ್ಯಾನಿಕ್ ಆಗಿಬಿಟ್ಟಿದ್ದೀನಿ ನಾನು, ಆದರೂ ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ಯಾನಿಕ್ ಆಗಬೇಡಿ. ಏನು ಬರುತ್ತೋ ಫೇಸ್ ಮಾಡೋಣ, ಏನು ಬರುತ್ತೋ ಫೇಸ್ ಮಾಡೋಣ.
ಹ್ಞೂ ಸರ್.
ತುಂಬ ದೊಡ್ಡ ಇದರಲ್ಲಿ ಸಿಕ್ಕಾಕೊಂಡಿದ್ದೀವಿ. ದುಡ್ಡು ಬಂದರೆ ಅಂದರೆ ನಾನು ಇನ್ನೊಂದು ಏನು ಹೇಳಿದೆ ಅಂದರೆ, ಚಂದ್ರಶೇಖರ್ ಮಾತಾಡ್ಕೊಂಡು ದೊಡ್ಡ ಸಮಸ್ಯೆ ಆಗುತ್ತಲ್ಲಪ್ಪ, ಹೆಂಗೆ ಇದನ್ನು ಸಾಲ ಮಾಡೋದು ಕರ್ಕೊಂಡೋಗಿ ಮಾತಾಡಿ.
ಹ್ಞೂ ಸರ್.
ಆಮೇಲೆ ಏನು ಮಾಡಿ,
ಇಲ್ಲ ಸರ್, ಅವನ್ನ ಹೇಳ್ಬಿಟ್ರೆ ಕನ್ವಿನ್ಸ್ ಮಾಡ್ಬೋದು ಸರ್.
ಮೆಲ್ಲಿಗೆ ಇದನ್ನು ಏನಾದರೂ ಮಾಡಿ ಕ್ಲೋಸ್ ಮಾಡಿ ಆ ಅಮೌಂಟನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡಿಬಿಡಿ. ಈಗ ಏನೋ ಮಾಡೋಣ ಅಂತೇಳಿ ಬ್ಯಾಂಕ್ ಮ್ಯಾನೇಜರ್ ಮಾತಾಡ್ಕೊಂಡು, GM ಮಾತಾಡ್ಕೊಂಡು ಇನ್ನೇನೋ ಮಾಡ್ಬೋದಾ ಅಂತೇಳಿ ಅಲ್ಲಿಗೆ ಕ್ಲೋಸ್ ಮಾಡ್ಕೊಂಡು ಇಷ್ಟೇ ಅಮೌಂಟ್ ತೋರಿಸ್ಕೊಂಡು ಹೋಗ್ಬೋದು.
ಹ್ಞೂ ಸರ್.
ಹಾಂ, ಆಡಿಟರ್ ಹತ್ರ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಮಾಡ್ಬೋದಾ ಅಂತ ನೋಡಬೇಕು.
ಆಯ್ತು ಸರ್, ಮಾತಾಡ್ತೀನಿ ಸರ್. ಹ್ಞೂ ಸರ್, ಮಾತಾಡ್ತೀನಿ ಸರ್.
ಹ್ಞೂ.
ಮಾತಾಡ್ತೀನಿ ಸರ್.
ಅಕೌಂಟ್ಸ್ ಕೇಳ್ತಾ ಇರೋದ್ರಿಂದ ಈ ಕವಿತಾ ಅಲ್ಲಿಗೆ ಹೋಗಿದ್ಲಲ್ಲ ಬ್ಯಾಂಕಿಗೆ, ಅದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಇದೆಯಾ ಇದು ಅಂತ?
ಹ್ಞೂ ಸರ್. ಹೇಳೋಕ್ಕಾಗಲ್ಲ ಸರ್. ಅಂದರೆ ದುಡ್ಡು ಒಂದು ವ್ಯವಹಾರನೇ ಇರ್ಬೋದು ಸರ್. ಭಾಳ ಪೇಮೆಂಟ್ ಆಗಿದಾವಂತ ಯಾರೋ ಹೋಗಿ ಏನೋ ಹೇಳಿರ್ತಾರೆ ಸರ್, ಅದಕ್ಕೆ ಇರ್ಬೋದು.
ಅದು ಇರ್ಬೋದು.
ಅದಕ್ಕೆ ನಾವಿಬ್ಬರು ಚೇರ್ಮನ್ ಹತ್ರ ಹೋಗಿ ಮಾತಾಡಿದ್ರೆ ಚೆನ್ನಾಗಿತ್ತು.
ಈಗ ಅದಕ್ಕೆ ಹೋದೆ, ಒಂದು ವಿಶ್ ಮಾಡಿ ಬರೋಣ ಹಂಗೆ ಅಂದರೆ ಅಷ್ಟು ಹೊರಟ್ಬಿಟ್ಟಿದ್ರು. ನನಗೇನಿದೆ ಹೇಳೇ ಇಲ್ಲ, ಏನು ಹೇಳಿಲ್ಲ ನನಗೆ.
ನನಗೆ ಫೋನ್ ಮಾಡಿ ಸರ್ ಈಗ ಅವ್ನು ಸುನೀಲ್.
ಸುನಿಲ್ ಇದ್ದ ಅಲ್ಲಿ, ನಾವು ಅವನೇನು ಹೇಳಕ್ಕೆ ಹೋಗಿಲ್ಲ.
ಹ್ಞೂ ಸರ್.
ಸುನಿಲ್ಗೆ ಅವನೇನೋ ಕೇಳ್ತಾನೆ ಪಾಪ, ಇವ್ರು ಹೇಳಿದ್ರೆ ಅವ್ರು ಹೇಳಿದ್ರು.
ಅದೇ ಇವರು ಹೇಳೋದಕ್ಕೆ ಅವ್ನು ಕೇಳ್ತಾನೆ ಸರ್. ಏನು ಅರ್ಥನೇ ಆಗ್ತಾಯಿಲ್ಲ ಸರ್, ಹೆಂಗೆ ಏನು ಅಲ್ಲ. ನೆಕ್ಕಂಟಿ ನಾಗರಾಜ್ ಹತ್ರ ಒಂದು ಸಲ ಮಾತಾಡ್ಬೇಕಾಯ್ತು ಸರ್ ನಾವು.
ಅವ್ರು ಆಡಿಟರ್ ಬರ್ತಾರಂತೆ ಮಾತಾಡಿ ಅವ್ರಿಗೆ. ಅವ್ರು ನಮ್ಮವರು ಅಪಾಯಿಂಟ್ ಆಗಿದ್ರೆ ನಮ್ಗೆ ಸ್ವಲ್ಪ ಅನುಕೂಲ ಆಗುತ್ತೆ.
ಹ್ಞೂ ಸರ್. ಸರಿ ಸರ್.
ಬೇಕಾದರೆ ಸ್ವಲ್ಪ ನಾಳೆ ಬೆಳಗ್ಗೆ ಏನಾದರೂ ಮ್ಯಾನೇಜ್ ಮಾಡೋಕ್ಕೆ.
Okay sir.
ನಡ್ರಿ ಹೋಗೋಣ. ಕಾಫಿ ಕುಡೀರಿ, ಪ್ಯಾನಿಕ್ ಆಗಬೇಡಿ, ಪ್ಯಾನಿಕ್ ಆಗಬೇಡಿ.
Okay sir.